ಆವಾಗಿನ ಹಾಡಿಗೆ ಈಗಿನ ಹಾಡಿಗೆ ಭಯಂಕರ ವ್ಯತ್ಯಾಸ ಅದ. ಒಬ್ಬ ಮಹಾರಾಜ ಏನ್ ಮಾಡಿದ್ದಂದ್ರೆ ತನ್ನ ರಾಜ್ಯದೊಳಗ ಸಂಗೀತ ಅಂದ್ರೆ ಬಹಳ ಇಷ್ಟ ಇತ್ತಂತ ಅವನಿಗೆ. ಅದಕ್ಕೆ ಏನ್ ಮಾಡಿದವ, ನಮ್ಮ ರಾಜ್ಯದಲ್ಲಿ ಪ್ರತಿಯೊಬ್ಬರು ಏನೇ ಮಾತಾಡಂಗಿದ್ರು ಸಂಗೀತದಲ್ಲೇ ಮಾತಾಡ್ಬೇಕಂತೇಳಿ ಆಜ್ಞೆ ಹೊರಡಿಸ್ರಂತೇಳಿ ಮಹಾಮಂತ್ರಿಗೆ ಹೇಳಿದ್ನಂತ. ಮಹಾಮಂತ್ರಿ ಏನ್ ಮಾಡಿದ, ಊರಾಗ ಇರ್ತಾರಲ್ಲ, ಸೊ ಅವ್ರಿಗೆ ಹೇಳಿದ್ನಂತ, ನೋಡ್ರಿ ನಾಳೆಯಿಂದ ಯಾರ ಮಾತಾಡಂಗಿದ್ರು ಸಂಗೀತದಲ್ಲೇ ಮಾತಾಡಬೇಕು, ಸಂಗೀತದಾಗೆ ಮಾತಾಡ್ಬೇಕು, ಹಾಡಾಡಿಕೆಂದೇ ಮಾತಾಡಬೇಕು. ನಾರ್ಮಲ್ ಆಗಿ ಚಾ ಆಯ್ತೇನು ಊಟ ಆಯ್ತೇನು ಕೇಳಂಗಿಲ್ಲ. ಚಹವಾಯಿತೆ ಚಹವಾಯಿತೆ ಹಿಂಗೆ ಕೇಳ್ಬೇಕು. ಆ ಶುರುವಾಯ್ತು ಮಹಾರಾಜ ರಾಜ್ಯದ ಕಾಲ ಶುರುವಾಯ್ತು ಶುರುವಾಯ್ತು. ಇನ್ನೇನು ಎರಡು ದಿವಸ ಆಯ್ತು, ಮೂರು ದಿವಸ ಆಯ್ತು, ಮಂದಿ ಮಾತಾಡಕ ಮಾತಿಲ್ಲ, ಬರೀ ಹಾಡು. ಹೇಗಿದ್ದೀಯಾ ಮನೇಲಿ ಅನ್ನ ಸಾಂಬಾರೇಗಿತ್ತು, ನಿಮ್ಮಪ್ಪ ನಿನಗೆ ಬೈದಂತೆ ಯಾವ ರೀತಿ ಬೈದ. ಈಗ ಎಷ್ಟು ಚಂದ ನಿಮ್ಮಪ್ಪ ಬಂದ ಮನೆ ಬೈದ್ನಂತ, ಮನೆಗೆ ಊಟ ಸರಿಗಿತ್ತ, ಇಷ್ಟೇ. ಇದ್ರನ್ನ ಎಳಿಬೇಕು, ಸೊ ಎಳಿಬೇಕಿದು. ಶುರುವಾಯ್ತು. ಒಂದು ಸ್ವಲ್ಪ ದಿವಸ ಆಗಿತ್ತು. ಈ ಮಹಾರಾಜ ಒಂದು ಕುದುರೆ ಲಾಯ ಅಂತಿತ್ತು, ಕುದುರೆ ಕಟ್ಟುವ ಜಾಗ. ಆ ಕುದುರೆ ಕಟ್ಟುವ ಜಾಗ ಬೆಂಕಿ ಬಿದ್ದು ಬಿಡ್ತು, ಬೆಂಕಿ ಬಿತ್ತು. ಅದನ್ನ ಮಮ್ ಮಹಾಮಂತ್ರಿಗೆ ಗೊತ್ತಾಯ್ತು. ಮಹಾಮಂತ್ರಿಗಳು ಬಂದು ಮಹಾರಾಜಗೆ ಹೇಳ್ಬೇಕು, ಏನು ಈ ಕುದುರೆ ಕಟ್ಟೋ ಲಾಯಕ ಬೆಂಕಿ ಬಿದ್ದದ್ರಿ ಮಹಾರಾಜ ಅಂತ ಹೇಳ್ಬೇಕು. ಇನ್ನೇನು ಓಡಿ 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 ಬರ್ಬೇಕನ್ನಷ್ಟರಲ್ಲಿ ನೆನಪಾಯ್ತು ಮಹಾಮಂತ್ರಿ. ಏನ ಮಾತಾಡಂಗಿತ್ರು, ಹಾಡಿನಾಗೆ ಮಾತಾಡಬೇಕು. ಹಂಗೆ ಮಾತಾಡಿದ್ರೆ ಗಲ್ಲು ಶಿಕ್ಷೆ ಅದು. ಆಯ್ತು, ಮಹಾರಾಜರು ಕುಂತ್ಕೊಂಡಿದ್ರು. ಬಂದ್ಬಿಟ್ಟು ಮಂತ್ರಿ, ಮಹಾರಾಜ ಮಾತಾಡಿದ್ರೆ ನಡೀತದ, ಆದ್ರೆ ಪ್ರಜೆಗಳು ಮತ್ತೆ ಮಹಾಮಂತ್ರಿಗಳು ಯಾರು ಮಾತಾಡಬಿಡು, ಹಾಡಿನಾಗ ಆಡಬೇಕು. ಏಕೆ ಮಂತ್ರಿಗಳು ಬಂದ್ರಲ್ಲಿ ಏನಾಯ್ತು, ಮಹಾರಾಜ ರವಿಕುಲ ತೇಜ ನಿಮ್ಮಯ ಕುದುರೆಯ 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 ಕುದುರೆಯ. ಮಹಾಮಂತ್ರಿ ಮಹಾರಾಜ ಕೇಳಕಂತ, ಕುದುರೆ ಏನಾಯ್ತು, ಕುದುರೆ ಕುದುರೆಯ ಲಾಯಕೆ ಕುದುರೆಯ ಲಾಯಕೆ. ಅಲ್ಲಿ ಬೆಂಕಿ ದಗ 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 ಅಂತ ಹತ್ತಿ ಉರಿಯಕತ್ತದ, ಕುದುರೆಗಳು ಸತ್ತೋಕತ್ತವ. ಇವ ಸರಿಗಳಲ್ಲ, ಕುದುರೆಯ ಲಾಯಕೆ. ಮಹಾರಾಜ ಕೇಳಿದೆ, ಈ ಕುದುರೆ ಲಾಯಕ್ಕೆ ಹೊಸ ಕುದುರೆ ಬಂದದ, ನಿಮ್ಮಯ್ಯ ಕುದುರೆಯ ಲಾಯಕೆ ಲಾಯಕೆ. ಏನಾಯ್ತು ಮಂತ್ರಿಗಳು, ಏನಾಯ್ತು? ಕುದುರೆಯ ಲಾಯಕೆ ದಗ ದಗ ಅಂತ ಉರಿಯಕತ್ತಿದ ಬೆಂಕಿ, ಕುದುರೆಯ ಲಾಯಕೆ ಬೆಂಕಿ ಬೆಂಕಿ ಹತ್ತಿದ.
ಸತ್ತವ. ಕುದುರೆಯಲ್ಲಿ ಹಾಕಿ ಬೆಂಕಿ ಹತ್ತದ. ಇದೇನು ಇಷ್ಟು ಮೆಲ್ಲ ಕೇಳ್ತಿದ್ದಿಲ್ಲ ಇಂತ ಓಡೋಡೋಗಿ ನೋಡ್ತಾನ, ಎಲ್ಲ ಕುದುರೆಗಳು ಸತ್ತೋಗ್ಬಿಟ್ಟವ. ಪಾಪ ಮಹಾರಾಜಿಗೆ ಬೇಕಾದ ಕುರಿಗಳು, ರಾಜ ಕುದುರೆ ಅದು ಸತ್ತೋಗ್ಬಿಟ್ಟದ. ಮಹಾರಾಜರು ಮಾಡಿದ್ರು ಏನಂತ ಮಾತಾಡಿದ್ರು, ಮಂತ್ರಿಗಳೇ ಇದೆಲ್ಲ ನಿಮ್ಮಿಂದ ಆಗಿತ್ತು. ಇಲ್ಲ ಮಹಾಪ್ರಭುಗಳೇ, ನೀವೇನು ಹೇಳಿದ್ರೆ ಅದೇ ಮಾಡಿನಿ. ಇವತ್ತಿನಿಂದ ನಮ್ಮ ರಾಜ್ಯದಲ್ಲಿ ಯಾತ ಯಾರ ಮಾತಾಡಾಗಿದ್ರು ಅತಗಂತನ ಮಾತಾಡಬೇಕು. ಯಾರ ಮಾತಾಡಬೇಕು? ಅತಗಂತನ ಮಾತಾಡಬೇಕು. ಹೆಂಗ ಅತಗಂತ? ಚಾ ಕುಡ್ದೆ ನಾವು ಹೆಂಗೆ ಅತಗಂತ ಮಾತಾಡಬೇಕು. ಶುರುವಾಯ್ತು ಒಂದ್ ದಿವ್ಸ, ನಾಲ್ಕೈದು ತಿಂಗಳ ಶುರುವಾಯ್ತು. ನಾಲ್ಕೈದು ತಿಂಗಳ ಆಯ್ತು. ಏನಾಯ್ತು? ಮಹಾರಾಣಿಗೆ ಗಂಡು ಮಗು ಆಯ್ತು. ಏನಾಯ್ತು? ಮಹಾರಾಣಿ ಗಂಡು ಮಗು ಆಯ್ತು. ಇದನ್ನು ಹೋಗಿ ರಾಜಂತಲೇ ಹೇಳ್ಬೇಕಲ್ಲ ಮಂತ್ರಿ. ಬಡ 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 ಓಡೋಡಿ ಬಂದ ಖುಷಿಯಿಂದ ಹೇಳ್ಬೇಕು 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 ಅವಶ್ಯ ನೆನಪಾಯ್ತು. ಏನ ಮಾತಾಡಂಗಿದ್ರು ಆತಗಂತ ಮಾತಾಡಬೇಕು. ಶುರುವಾಗಿ ಬಿಡಿತಪ್ಪ. ಮಹಾರಾಜ, ರಾಜ ಅಂಜಿಕೆಂಬಿಟ್ಟ, ಏನಾಗ್ಯದಲ್ಲ ನಮ್ಮ ರಾಜ್ಯದ, ಏನಾಯ್ತು ಏನಾಯ್ತು ಮಹಾರಾಜ? ಮಹಾರಾಣಿಯವರಿಗೆ, ಮಹಾರಾಣಿ ಏನಾಯ್ತು? ಮಹಾರಾಣಿಗೆ ಏನಾಯ್ತು? ಮಹಾರಾಣಿಯವರು ಇಂದು ಬೆಳಗ್ಗೆ ಆರು ಗಂಟೆಗೆ ಏನಾಯ್ತು? ಬೆಳಿಗ್ಗೆ ಆರು ಗಂಟೆಗೆ ಏನಾಯ್ತು ಅವರಿಗೆ? ಬಿದ್ರ ಏನಾಯ್ತು? ಆರು ಗಂಟೆಗೆ ಮಂತ್ರಿಗಳೇ ದಯವಿಟ್ಟು ಹೇಳಿ ಏನಾಯ್ತು? ಆರು ಗಂಟೆಗೆ ಗಂಡು ಮಗುವಿಗೆ ಜನ್ಮ ನೀಡುತ್ತಾರೆ ಮಹಾರಾಜ. ಆವಾಗ ರಾಜ ಸಿಟ್ಟೆ ಕಪಾಳ ಕೊಟ್ಟೆ. ಆಯ್ ಓದ್ಸನ ನಮ್ಮ ಅವನು ಸ್ವಲ್ಪ ಬುದ್ಧಿ ಅದಲ್ಲ ನಿನಗೆ. ಏನು ಗಂಡು ಮಗು, ರಾಜ್ಯವೇ ಖುಷಿ ಪಡೋ ವಿಚಾರ ಇದ್ಯಾಕತ್ಕಂತ ಹೇಳ್ತತಿ. ನೀವ ಹೇಳಿದ್ರಲ್ಲ ಮಾರ, ಏಯ್ ಸೀದಾ ಮಾತಾಡಲೇ, ನೀವ್ ಹೇಳಿದ್ರಲ್ರಿ ಮಹಾರಾಜರ ಅದ ಮತ್ತೆ ಹತ್ಕೊಂತ ಏಯ್ ಕ್ಯಾನ್ಸಲ್. ಇವತ್ತಿನಿಂದ ನಮ್ಮ ರಾಜ್ಯದಲ್ಲಿ ಯಾರ ಮಾತಾಡಂಗಿತ್ರ ನಕ್ಕಂತನ ಮಾತಾಡಬೇಕು, ಗೊತ್ತಾಗ್ಬಿಡ್ತು ನಿಮಗೆ. ನಕ್ಕಂತನೇ ಮಾತಾಡಬೇಕು ಖುಷಿ ಖುಷಿಯಿಂದ. ಶುರುವಾಯ್ತು. ಒಂದು ಸ್ವಲ್ಪ ದಿವಸ ಆಗಿತ್ತು, ಮಹಾರಾಜನ ತಂದೆ ಸತ್ತೋಗ್ಬಿಟ್ಟ. ಶುರುವಾಯ್ತು. ಇಲ್ಲಿ ಬಂದ ಹೇಳ್ಬೇಕನ್ನಷ್ಟೇ ರಾಜ ಕುಂತ್ಕೊಂಡಿದ್ದ. ಶುರು ಮಾಡು ಮಹಾರಾಜ. ಮಹಾರಾಜ ಖುಷಿ ಆಗ್ಬಿಡದ, ಏನಾಯ್ತು? ಮುಂಜಾನೆ ಐದು ಗಂಟೆಗೆ ನಿಮ್ಮ ತಂದೆಯರ ಮಹಾರಾಜ ಏನು? ಮಹಾರಾಜ ಖುಷಿ ಆಗ್ಬಿಟ್ಟ. ನಮ್ ತಂದೆ ನಮ್ ತಂದೆ ಏನ್ ಮಾಡಿದ್ರು? ನಿಮ್ ತಂದೆ ಮಂಚದ ಮೇಲೆ ಮಕ್ಕಂಡಿದ್ರೆ ಏನಾಯ್ತು? ಮಂಚದ ಮೇಲೆ ಮಂಚದ ಮೇಲೆ ಮಕ್ಕೊಂಡ್ರಲ್ಲ, ಏನ್ ಹಿಡ್ಕೊಂಡು ಏನ್ ಹಿಡ್ಕೊಂಡು ಸತ್ತೋಗ್ಬಿಟ್ರು.
ಮಹಾರಾಜ, ನಮ್ಮ ತಂದೆಯವರು ಸತ್ತೋಗ್ಯಾರ, ಹುಚ್ಚು ನನ್ನ ಮಗನ ನಕ್ಕೊಂತ ಮಾತಾಡ್ತಿದ್ದೆ. ಮಹಾರಾಜರು ನೀವ್ ಹೇಳಿದ್ರಲ್ಲ ಹಿಂಗ ಮಾತಾಡೋದು ಕ್ಯಾನ್ಸಲ್ ಮಕ್ಕಳ. ಇವತ್ತಿನಿಂದ ಯಾರ್ಯಾರ ಮನಸ್ಸಿಗೆ ಹೆಂಗಂಗ ಬರ್ತದ ಹಂಗಂಗ ಮಾತಾಡಿದ್ರು.